L S V kitchen ನೋಡ್ತಾ ಇರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು ಹಾಗೂ ಎಲ್ ಎಸ್ ವಿ ಕಿಚನ್ಗೆ ಸ್ವಾಗತ ಆ್ಯಂಡ್ ಸುಸ್ವಾಗತ ರೀ. ನಾವಿವತ್ತು ವಿಡಿಯೋದಲ್ಲಿ ತೋರಿಸ್ತಿರೋದೇನೆಂದರೆ ಉಳಿದಿರುವ ಅನ್ನದಿಂದ ದೋಸೆ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ದೋಸೆ ಮಾಡಲು ಏನೇನು ಬೇಕಂತ. ಮೊದಲಿಗೆ ನಾನಿಲ್ಲಿ ರಾತ್ರಿ ಉಳಿದಿರುವ ಒಂದು ಕಪ್ ಅನ್ನ ತೊಗೊಂಡಿದ್ದೀನಿ ರೀ. ಒಂದು ಸಣ್ಣ ಕಪ್ನಷ್ಟು ರವೆ ತೊಗೊಂಡಿದ್ದೀನಿ ರೀ. ಒಂದು ಸಣ್ಣ ಕಪ್ನಷ್ಟು ಮೊಸರು ತೊಗೊಂಡಿದ್ದೀನಿ ರೀ. ಒಂದು ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ ರೀ. ಇವಾಗ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಒಂದು ಕಪ್ನಷ್ಟು ಅನ್ನ ತೊಗೊಂಡಿದ್ವಲ್ಲ ರೀ, ಅದನ್ನ ಹಾಕೋತಿದ್ದೀನಿ ರೀ. ಒಂದು ಕಪ್ನಷ್ಟು ಸಣ್ಣ ರವೆ ತೊಗೊಂಡಿದ್ದೀನಿ ರೀ, ಅವು ಹಾಕೋತಿದ್ದೀನಿ ರೀ. ಈಗ ಒಂದು ಸಣ್ಣ ಕಪ್ನಷ್ಟು ಮೊಸರು ತೊಗೊಂಡಿದ್ವಲ್ಲ ರೀ, ಅದು ಕೂಡ ಇವಾಗ ಹಾಕೋಬೇಕು ರೀ. ಸಣ್ಣ ಕಪ್ನಷ್ಟು ಮೊಸರು ತೊಗೊಂಡಿದ್ವಲ್ಲ ರೀ, ಅದ್ರಾಗೆ ಒಂದು ಕಪ್ನಷ್ಟು ನೀರು ಹಾಕೊಂಬಿಟ್ಟು ಹಾಕೋತಿದ್ದೀನಿ ರೀ. ಅದಕ್ಕೆ ಇವಾಗ ಸಕ್ಕರೆ ಹಾಕೋತಿದ್ದೀನಿ ರೀ. ಸಕ್ಕರೆ ಹಾಕೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರ್ತಾವೆ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ರೀ. ಉಪ್ಪು ಹಾಕೊಂಬಿಟ್ಟು ಚೆನ್ನಾಗಿ ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೋಬೇಕು ರೀ. ಎಲ್ಲ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೇಕು ರೀ. ನಾನಿಲ್ಲಿ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ರೀ. ನೀರು ಹಾಕೊಂಡ್ಬಿಟ್ಟು ಇವಾಗ ಮಿಕ್ಸರ್ಗೆ ಹಾಕೊಂಬರೋಣ ಬನ್ನಿ. ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಬರ್ಬೇಕು ರೀ. ನೀವು ದೋಸೆ ಮಾಡಲು ಅಕ್ಕಿ ಯಾವ ರೀತಿ ಮಿಕ್ಸರ್ಗೆ ಹಾಕ್ತಿರಲ್ಲ, ಇದನ್ನು ಕೂಡ ಅದೇ ಥರ ಸಣ್ಣಗೆ ಹಾಕ್ಕೊಂಬರ್ಬೇಕು ರೀ. ಇವಾಗ ಹಾಕ್ಕೊಂಬಂದೀವಿ ರೀ. ಯಾವ ರೀತಿಯಾಗಿ ತೋರಿಸ್ತೀನಿ ಬರ್ರಿ ನಾನು. ನೋಡಿರಿ ಎಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಂಬಂದಿದ್ದೀನಿ ರೀ. ಇದನ್ನು ಇವಾಗ ಒಂದು ಪಾತ್ರೆ ಒಳಗೆ ಹಾಕ್ಕೋಬೇಕು ರೀ. ಇದು ಗಟ್ಟಿ ಅನ್ಸಿದ್ರೆ ಮ್ಯಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕು ರೀ. ದೋಸೆ ಬ್ಯಾಟ್ರಿ ಯಾವ ಥರ ಇರುತ್ತಲ್ಲ ರೀ, ಅದೇ ಥರ ಮಾಡ್ಕೋಬೇಕು ರೀ. ನಾನಿಲ್ಲಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ ರೀ. ನೀರು ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ನೋಡಿರಿ ಇದೇ ಥರ. ನಾ ಇದಕ್ಕೆ ಸೋಡಾ ಪುಡಿ ಅದು ಏನೂ ಹಾಕಿಲ್ಲ ರೀ, ನೀವು ಬೇಕಿದ್ರೆ ಹಾಕೋಬೋದು ರೀ. ಉಪ್ಪು ನಾವು ಮೊದಲೇ ಹಾಕ್ಕೊಂಡಿದ್ವಲ್ಲ ರೀ, ಇವಾಗೇನು ಹಾಕೊಳ್ಳೋದು ಬೇಡ್ರಿ. ನೀವು ಅವಾಗ ಹಾಕೊಳ್ಳೋ ಮುಂದೆ ಕಡಿಮೆ ಹಾಕ್ಕೊಂಡಿದ್ರೆ ಈ ಸಮಯದಾಗ ಹಾಕೋಬೋದು ರೀ ನೀವು ಉಪ್ಪು. ಇದನ್ನು ಎಲ್ಲ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮುಚ್ಚಿಡ್ಬೇಕು ರೀ. ಇದೊಂದು ಐದು ನಿಮಿಷ ನೆನೆಯೋವರೆಗೂ ಒಂದು ಸಿಂಪಲ್ ಆಗಿರೋ ಚಟ್ನಿ ತೋರಿಸ್ತೀನಿ ಬರ್ರಿ. ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಒಂದು ಸ್ವಲ್ಪ ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಕೊಬ್ಬರಿ ಮತ್ತು ಪುಟಾಣಿ, ಒಂದೇ ಹಸಿಮೆಣ್ಸಿನ್ಕಾಯಿ ಹಾಕೋತಿದ್ದೀನಿ ರೀ. ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಹಾಕೋಬೇಕು ರೀ. ಸ್ವಲ್ಪ ಕೊತ್ತಂಬರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಟ್ಟು ಈಗ ಸ್ವಲ್ಪ ನೀರು ಹಾಕೋಬೇಕು ರೀ. ಇದ್ರಾಗ ನೀರು ಹಾಕೊಂಡ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬರ್ಬೇಕು ರೀ. ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬಂದ್ರೆ ಸಿಂಪಲ್ ಆಗಿರ್ತಕ್ಕಂಥ ಗಟ್ಟಿ ಚಟ್ನಿ ರೆಡಿ ಆಗುತ್ತೆ ನೋಡಿರಿ.
ಇವಾಗ ನಾವು ಮಿಕ್ಸರ್ಗೆ ಹಾಕೊಂಬಂದಿರಿ. ಯಾವ ರೀತಿಯಾಗಿದೆ ತೋರಿಸ್ತೀನಿ ಬರ್ರಿ ನಿಮಗೂ. ನೋಡಿರಿ, ಚಟ್ನಿ ಈ ರೀತಿಯಾಗಿದೆ. ಇದನ್ನು ಇವಾಗ ಪಕ್ಕಕ್ಕಿಟ್ಟು ಆಗಳ ಐದು ನಿಮಿಷ ನೆನೆಯೋಕೆ ಇಟ್ಟಿದ್ವಲ್ಲ ನಾವು ಹಿಟ್ಟು, ಇವಾಗ ಐದು ನಿಮಿಷ ಆಗಿದೆ. ಇದನ್ನೇ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಇನ್ನೊಂದು ಸಲ. ಇವಾಗ ನಿಮ್ಗೆ ಗಟ್ಟಿ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು ರೀ. ನನಗೆ ಇಷ್ಟೇ ಸಾಕ್ರಿ, ನಾನು ನೀರು ಹಾಕೋತಾ ಇಲ್ಲ ರೀ. ಒಲೆ ಮ್ಯಾಗ ಒಂದು ಹಂಚು ಕಾಯಕ್ಕೆ ಇಟ್ಟಿದ್ದೀನಿ ರೀ ನಾನು. ಹಂಚಿಗೆ ಸ್ವಲ್ಪ ನೀರು ಸಿಮಡಿಸ್ಬಿಟ್ಟು ಈ ಥರ ಬಟ್ಟೆಗೆ ಒರೆಸ್ಕೋಬೇಕ್ರಿ. ಒರೆಸ್ಕೊಂಬಿಟ್ಟು ದೋಸೆ ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಹಾಕ್ಕೊಂಡ್ರೆ ದೋಸೆ ರೆಡಿ ಆಗುತ್ತೆ ನೋಡಿರಿ. ನಾನಿವಾಗ ಈ ಸೈಜಲ್ಲಿ ಹಾಕೋತಿದ್ದೀನಿ ರೀ. ನಿಮ್ಗೆ ತುಂಬ ಇದಕ್ಕಿಂತ ತೆಳ್ಳಗೆ ಬೇಕಂದ್ರೆ ತೆಳ್ಳಗೂ ಹಾಕೋಬೋದು ರೀ. ಇದಕ್ಕಿಂತ ಇನ್ನೊಂದು ಸ್ವಲ್ಪ ದಪ್ಪ ಬೇಕಂದ್ರೆ ದಪ್ಪ ಕೂಡ ಹಾಕೋಬೋದು ರೀ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾವೆ ರೀ. ಸಕ್ಕರೆ ಹಾಕ್ಕೊಂಡಿವಲ್ಲ ರೀ, ಕಲರ್ ಅಂತೂ ತುಂಬ ಪರ್ಫೆಕ್ಟಾಗಿ ಬರ್ತೈತೆ ರೀ. ನಾನಿವಾಗ ಇದಕ್ಕೆ ಮೇಲೆ ಒಂದು ಸ್ವಲ್ಪ ತುಪ್ಪ ಹಚ್ಕೋತಿದ್ದೀನಿ ರೀ. ನೀವು ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಹಚ್ಕೋಬೋದು ರೀ. ನೋಡಿರಿ ಇವಾಗ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ ಸಕ್ಕರೆ ಹಾಕಿದ್ರಿಂದ. ನೋಡಿರಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಲರ್ ಬಂದಿದೆ. ನೀವು ಉಳಿದಿರೋ ಅನ್ನದಿಂದ ಈ ರೀತಿ ಮಾಡ್ಬೋದು ನೋಡಿರಿ. ವಿಡಿಯೋ ಎಲ್ಲರೂ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್ ಬಾಯ್ ರೀ.